ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ಒಳಮೀಸಲಾತಿ ವಂಚಿತ ಅಲೆಮಾರಿ ಮತ್ತು ಸೂಕ್ಷ್ಮ ಸಮುದಾಯಗಳ ಐಕ್ಯ ಸಂಘಟನೆ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ರಾಜ್ಯ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಮಟ್ಟದ ಧರಣಿ ಸತ್ಯಾಗ್ರಹ.
ಎಚ್ಚರಿಕೆ ಮಾಡಿ ಸಾಕು.
ಓಕೆ ಸರ್, ನನ್ನ ಹೆಸರು ಮುತ್ತಣ್ಣ ಅಂತ ಹೇಳಿ ಗದಗ ಜಿಲ್ಲೆಗೆ ಸಂಬಂಧಪಟ್ಟವನು, ಸುಡಗಾಡ್ಸಿ ಸಮುದಾಯ, ಅಲೆಮಾರಿ ಸಮುದಾಯಕ್ಕೆ ಸಂಬಂಧಪಟ್ಟವನು. ಇಲ್ಲಿ ಹೇಳೋದಿಷ್ಟೇ ಸರ್, ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಒಂದು ಇಂಟರ್ನಲ್ ರಿಸರ್ವೇಶನ್ ಅನ್ನೋದು ಯಾಕಿದೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಒಂದು ಪ್ರಗತಿಪರ ಆಗ್ಬೇಕು ಅಂತ ಹೇಳಿ ಇಂಟರ್ನಲ್ ರಿಸರ್ವೇಶನ್ ಕೊಟ್ಟಿರೋದೇ ಅಲೆಮಾರಿ ಸಮುದಾಯನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ತುಂಬಾ ಮಾಧ್ಯಮಗಳಲ್ಲಿ ಹೇಳ್ಬಿಟ್ಟಿದ್ದಾರೆ. ನಾನು ಇರೋದೇ ಅಲೆಮಾರಿ ಸಮುದಾಯಕ್ಕಾಗಿ, ಅಲೆಮಾರಿ ಸಮುದಾಯಕ್ಕೆ ಯಾವುದೇ ರೀತಿಯಾದಂತ ಅನ್ಯಾಯವನ್ನು ಮಾಡಲ್ಲ ಅಂತ ಹೇಳಿ ಪ್ರತಿ ಸಾರಿ ಹೇಳ್ತಾ ಬಂದಿದ್ದಾರೆ. ಅವ್ರು ಹೇಳಿರೋ ನಾವು ಕೇಳ್ತಾ ಇರೋದು ಇಷ್ಟೇ, ನೀವು ಹೇಗೆಲ್ಲ ಹೇಳಿದಿರಲ್ಲ ಸ್ವಾಮಿ, ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟು ನಮ್ಮನ್ನ ಏನ್ ಮಾಡ್ಬಿಡಿ, ನಮ್ಮನ್ನ ಎಲ್ಲಾ ಸಮುದಾಯದಂತೆ ನಮ್ಮನ್ನು ಕೂಡ ಮೇಲಕ್ಕೆ ಎತ್ತಿ ಅಂತ ನಾವು ಕೇಳ್ತಾ ಇದ್ದೀವಿ. ಒಂದು ಇನ್ನೊಂದು ಏನಂತ ಹೇಳಿದ್ರೆ ಸರ, ಈ ಒಂದು ಇಂಟರ್ನಲ್ ರಿಸರ್ವೇಶನ್ ಅನ್ನೋದ್ರಲ್ಲಿ ಎಲ್ಲ ಕೊಟ್ಬಿಟ್ಟಿದ್ದಾರೆ ಅವ್ರು ಅಂತೇಳಿ ಈಗ ಇದು ಮಾಡ್ತೇವೆ, ನಾಳೆ ನಡೀತೆ. ನಾವೇನ್ ಮಾಡ್ತಿದ್ವಿ ನಮ್ಮ ಸಮುದಾಯದಲ್ಲಿ ಎಲ್ಲ ಇವತ್ತು ಮಳೆ ಬರ್ತಾ ಇದೆ, ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಈ ಒಂದು ಬೇರೆ ಬೇರೆ ಊರಿಂದ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಿಂದ ಭಾಗಿಯಾಗಿದ್ವು ಅಂತ ಹೇಳಿದ್ರೆ ನಾಳಿನ ನಮ್ಮ ಭವಿಷ್ಯ, ನಾಳಿನ ನಮ್ಮ ಕನಸು ಇದೈತೆ. ಇವತ್ತಿನ ಈ ಒಂದು ಸಭೆ ಅಥವಾ ಇವತ್ತಿನ ಈ ಒಂದು ಹೋರಾಟ ಅಥವಾ ನಾಳೆ ನಡೆಯುವಂತಹ ಆ ಒಂದು ವಿಧಾನಸಭೆ ಏನಾಗಿತ್ತು ಅಂತ ಹೇಳಿ ಅಲೆಮಾರಿಯ ಬದುಕಿಗೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಕನಸು, ಅವರ ಭವಿಷ್ಯವನ್ನು ನಿರ್ಪ ನಿರೂಪಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆ ಉತ್ತಮ ಅವಕಾಶ ಅಂತ ಕೇಳ್ತೀವಿ ನಾವು. ಅದೇ ರೀತಿ ಅಂಬೇಡ್ಕರ್ ಅವರು ಹೇಳಿರುವ ರೀತಿ ನೀವೇನಾದ್ರು ರಿಸರ್ವೇಶನ್ ಕೊಡ್ಬೇಕಂತ ಹೇಳಿದ್ರು ಮೊದಲು ಕೆಳಗಿದ್ದವ್ರು ಕೊಡಿ ಸ್ವಾಮಿ ಅಂತ ಕೇಳ್ತಾ ಇದ್ದಾರೆ. ಅಲೆಮಾರಿಗಳು ಎಲ್ಲರಲ್ಲಿ ಜೀರೋ ಇದಾರೆ ಸರ್, ಯಾವ್ದ್ರಲ್ಲಿ ಪ್ರತಿಯೊಂದರಲ್ಲಿ ಜೀರೋ ಇದಾರೆ, ಎಲ್ಲರಿಗೂ ಗೊತ್ತಿದೆ. ಮತ್ತೆ ಶಾಸಕಾಂಗದಲ್ಲಿ, ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ, ಅದು ಉದ್ಯೋಗ, ಶಿಕ್ಷಣ ಎಲ್ಲದರಲ್ಲಿ ಸೊನ್ನೆ ಇದ್ದಾರೆ. ಮತ್ತೆ ಇವ್ರಿಗಲ್ದೆ ಇನ್ಯಾರಿಗೆ ರಿಸರ್ವೇಶನ್ ಕೊಡ್ತೀರಾ ನೀವು ಇಂಟರ್ನಲ್ ರಿಸರ್ವೇಶನ್?
ಗಾಂಧೀಜಿ ಮಾತನ್ನು ಹೇಳ್ತಾರೆ, ಭಾರತ ದೇಶ ಅಭಿವೃದ್ಧಿ ಆಗುತ್ತೆ ಅಂತಂದ್ರೆ ಹಳ್ಳಿ ಹಳ್ಳಿ ಅಭಿವೃದ್ಧಿ ಆಗುತ್ತೆ. ಸೊ ಹಾಗೆ ಮೀಸಲಾತಿ ಅನುಗುಣವಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಮೀಸಲಾತಿ ಎನ್ನುವುದು ಪ್ರತಿಯೊಬ್ಬ ಮಾನವನ ಹಕ್ಕಾಗಿರ್ತೈತೆ. ಹಾಗಾಗಿ ಯಾವೊಬ್ಬ ವ್ಯಕ್ತಿ ಯಾವೊಬ್ಬ ಕಟ್ಟ ಕಡೆ ವ್ಯಕ್ತಿ ಆಗಿರ್ತಾನೆ ಆ ವ್ಯಕ್ತಿಗೆ ತಲುಪಿದಾಗ ಮಾತ್ರ ನಾನು ಮಾಡಿರ್ತಕ್ಕಂಥ ಮೀಸಲಾತಿ ಸಾರ್ಥಕ ಆಗುತ್ತೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಆ ಒಂದು ಅನುಗುಣವಾಗಿ ಮೀಸಲಾತಿಯನ್ನು ಜಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್. ಸೊ ಇವರ ಒಂದು ಚಿಂತನೆಗೆ ಅನುಗುಣ ನೋಡ್ತಾ ಹೋದ್ರೆ ಅಲೆಮಾರಿಗಳೇ ಕಟ್ಟ ಕಡೆ ವ್ಯಕ್ತಿಗಳು ಹೊರತು ಬೇರೆ ಯಾರು ಅಂತ ನನ್ನ ಅನಿಸಿಕೆ. ಉದಾಹರಣೆ, ಇತ್ತೀಚೆಗೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ನೋಡಿದ್ರೆ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಪ್ರತಿಯೊಂದು ವಿಚಾರಗಳನ್ನ ನಾವು ಪರಿಗಣಿಸ್ತಾ ಹೋದ್ರೆ ಅತ್ಯಂತ ಹಿಂದುಳಿದ ವರ್ಗಗಳಾದಂತ ಅಲೆಮಾರಿ ಸಮುದಾಯ. ಸೊ ಇದ್ರ ನಿಟ್ಟಿನಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದ್ದು ಕೂಡ ಇದೆ. ಆ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಮಾಡೋ ಸಂದರ್ಭದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಬೇಕಂತಂದ್ರೆ ಯಾವ ವ್ಯಕ್ತಿ ಕಟ್ಟಕಡೆ ಆಗಿರ್ತಾನೆ ಆ ವ್ಯಕ್ತಿ ತಲುಪಬೇಕಂತ ಕೂಡ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಆಗಿದೆ. ಅದರ ಅನುಗುಣವಾಗಿ ಇತ್ತೀಚೆಗೆ ತೆಲಂಗಾಣ ಸರ್ಕಾರ ಕೂಡ ತೆಲಂಗಾಣ ರಾಜ್ಯ ಸರ್ಕಾರ ಕೂಡ ಒಳ ಮೀಸಲು ಜಾರಿಗೊಳಿಸಿದೆ. ಅಲ್ಲಿ
ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ಸಮುದಾಯದವರು ಎಪ್ಪತ್ತೆರಡು ಸಮುದಾಯದವರು ಇವತ್ತು ನಮಗೆ ಇಡೀ ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ಎಪ್ಪತ್ತೆರಡು ಸಮುದಾಯಗಳು ಎಸ್ ಟಿ ಸಮುದಾಯಗಳು ನಮಗೆ ಬೆಂಬಲ ಕೊಟ್ಟವೆ, ಪ್ರಗತಿಪರ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟಿದ್ದಾವೆ. ಹಾಗಾಗಿ ನಲವತ್ತೊಂಬತ್ತು ಸಮುದಾಯಗಳು ನಾವು ಹತ್ತೊಂಬತ್ತನೇ ತಾರೀಕಿಂದ ಇಲ್ಲಿವರೆಗೂ ಮೂವತ್ತು ದಿನಗಳು ಫ್ರೀಡಂ ಪಾರ್ಕ್ ಒಳಗ ನಮ್ಮ ಪರಿಸ್ಥಿತಿ ಗೊತ್ತಿದೆ, ಹೇಳಂತ ವಿಷಯ ಏನಿಲ್ಲ. ಅವರು ಈಗಿನ ದಿನಮಾನದಲ್ಲಿ ನಾವು ಹತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆ ಇಲ್ಲಿ ಸೇರಿದೀವಿ. ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿದ್ರು ನಮ್ಮನ್ನ ಕಣ್ಣು ಕಾಣ್ಲಿದ್ದಂಗೆ ಕಿವಿ ಕೇಳಲಿಲ್ಲಂಗೆ ಅವ್ರು ಐಸೆ ರೂಮಿಯಲ್ಲಿ ಕುಂತ್ಕೊಂಡು ಅವ್ರ ಚರ್ಚೆಗಳನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ. ನಾವು ಇನ್ನು ಮುಂದಿನ ದಿನಮಾನದಲ್ಲಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಸಿದ್ದರಾಮಯ್ಯನವರಿಗೆ ನಮಗೆ ಅಲೆಮಾರಿಗಳನ್ನ ಧ್ವನಿ ಇಲ್ಲದ ಸಮುದಾಯಗಳಿಗೆ ಧ್ವನಿ ಇಲ್ಲದಂತೆ ಮಾಡಿದ್ದು, ಅಲೆಮಾರಿಗಳನ್ನು ಮರಣ ಶಾಸನ ಮಾಡಿದ್ದು ನಿಮ್ಮಂತ ನೀಚಗೆಟ್ಟ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ. ಯಾಕಂದ್ರೆ ಧ್ವನಿ ಇಲ್ಲದ ಸಮುದಾಯಗಳಿಗೆ ಧ್ವನಿ ಎತ್ತಿ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಅಹಿಂದ ಹೋರಾಟ ನಾನು ಬಡವರ ಪರ ಅಂತ ಹೇಳ್ಕೊಂಡು ಎದೆ ಮುಟ್ಕೊಂಡು ಹೇಳೋದಲ್ಲ, ದೊಡ್ಡದಲ್ಲ. ನಮ್ಮಂತ ನಲವತ್ತೊಂಬತ್ತು ಸಮುದಾಯಗಳಿಗೆ ನೀವು ಬೀದಿಗೆ ತಂದು ಹೋರಾಟ ನಿಂದ್ರಿಸಿದ್ರಲ್ಲ, ಎಲ್ಲಿ ಹೋಯ್ತು ನಿಮ್ದು ಸಂಸ್ಕೃತಿ, ಎಲ್ಲಿ ಹೋಯ್ತು ನಿನ್ನ ಸಂವಿಧಾನ? ಸಂವಿಧಾನದಲ್ಲಿ ಮಾತಾಡ್ತೀರಿ, ನಾನು ಸಂವಿಧಾನಬದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಯಾವತ್ತೂ ನಾನು ಪಾಲನೆ ಮಾಡ್ತೀನಿ ಅಂತ ಹೇಳ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು, ಸಾಮಾಜಿಕವಾಗಿ ಹಿಂದುಳಿದಂತ ಸಮುದಾಯಗಳಿಗೆ ಮತ್ತು ಆಮೇಲೆ ಆರ್ಥಿಕವಾಗಿ ಕುಗ್ಗಿದಂತ ಸಮುದಾಯಗಳಿಗೆ ಮೇಲೆತ್ತಲಿಕ್ಕೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಹಾಗಾಗಿ ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಆ ಪಾಲನೆ ಮಾಡಿಲ್ಲ, ವಿರೋಧ ಮಾಡಿದ್ದಾರೆ. ಮತ್ತು ಆಮೇಲೆ ನಾಗಮೋಹನ್ ದಾಸ್ ಅವರ ವರದಿ, ವೈಜ್ಞಾನಿಕವಾದಂತ ವರದಿ, ವೈಜ್ಞಾನಿಕವಾದ ವರದಿಯನ್ನು ತಿರಸ್ಕರಿಸಿ ಕ್ಯಾಬಿನೆಟ್ ನಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಸಚಿವರನ್ನ ಸಚಿವರನ್ನ ಅವ್ರನ್ನ ಅವ್ರ ಸೀಟ್ ಅವರಿಂದ ಇವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಳಿಕ್ಕೆ, ಅವ್ರ ಸೀಟ್ ಉಳಿಸ್ಕೊಳ್ಳಿಕ್ಕೆ ನಮ್ಮನ್ನು ಕ್ಯಾಬಿನೆಟ್ ನಲ್ಲಿ ನಮ್ಮನ್ನು ತಿರಸ್ಕರಿಸಿ ನಮ್ಮ ಧ್ವನಿ ಇಲ್ಲದಂತೆ ಮಾತಾಡಿದ್ದ ಮಾತಾಡ್ಬೇಕಾಗಿತ್ತು.
ವರದಿ
ಇಡೀ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲಾ ಇನ್ನೂರ ಇಪ್ಪತ್ತೆರಡು ಶಾಸಕರುಗಳಾಗ್ಲಿ ನಮ್ಮನ್ನು ಓಟ್ ಹಾಕಿದೀವಿ. ಯಾಕಂದ್ರೆ ನಾವೇನು ಬೇರೆ ಅಲ್ಲ, ಅವ್ರೇನ್ ಮಾಡಿದಾರೆ, ವೋಟ್ ಬ್ಯಾಂಕ್ ನೋಡಿದ್ದಾರೆ, ವೋಟ್ ಬ್ಯಾಂಕ್ ಕಡೆಗಣಿಸಿದ್ದಾರೆ.
ಅಲ್ಲ, ವೋಟ್ ಬ್ಯಾಂಕ್ ಇರೋದ್ರಿಂದ ಏನು ಕಡೆಗಣಿಸಿದ್ರೆ ನಮ್ಮನ್ನ ವೋಟ್ ಬ್ಯಾಂಕ್ ಕಡೆಗಣಿಸಿದ್ರೆ ನಿಮ್ಗೆ
ಮುಂದಿನ ದಿನಮಾನಗಳಲ್ಲಿ ನೀವು ಮತ ಬ್ಯಾಂಕ್ ಅನ್ನು ನೋಡ್ತಾ ಇದ್ದೀರಿ ಸಿದ್ದರಾಮಯ್ಯನವರು. ಹಾಗಾಗಿ ಮುಂದಿನ ದಿನಮಾನದಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಮಾತು.
ಸರ್, ಈ ದಲಿತ ಸಂಘ ಮುಖಂಡರುಗಳೆಲ್ಲ ಅವರ ಒಂದು ಸಂಘಟನೆ ಮೇಲೆ ಒಂದು ಬಾಲಡೆ ಅವ್ರು ಬಾಲಡೆ ಇರೋದ್ರಿಂದ ಅವ್ರು ಟೂ ಪರ್ಸೆಂಟ್ ಒಂದು ಪರ್ಸೆಂಟ್ ಕೊಟ್ರೆ ಸಮಾಧಾನ ಐತೆ, ಅಸಮಾಧಾನ ಐತೆ.
ಹೌದು, ನಾವು ಇಲ್ಲಿ ಕದ್ದಂತ ಸಿದ್ದರಾಮ ಅಲ್ಲ, ಕೇಳಿ, ಸಿದ್ದರಾಮಯ್ಯನವರು ಹದಿನೇಳರಲ್ಲಿ ಆ ಮೀಸಲಾತಿನ ಕದ್ದಾರೆ.
ಈಗ ಒನ್ ಪರ್ಸೆಂಟ್ ಕೊಡಿ ಆಲ್ರೆಡಿ
ಕಳ್ಳ ಯಾರಂತ ಗೊತ್ತಾಗಿದೆ. ಕಳ್ಳರು ಹೆಂಗ್ ಪಾಲು ಹಂಚ್ಕೊಡ್ತಾರೆ ಕೊಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಪಾ ಪಾದ ನಡಿಗೆ ನಮ್ಮ ವೇಷಭೂಷಣಗಳು ಹರ್ಕೊಂಡು ಆ ಮೊದಲು ನಾವು ಹೈಕೋರ್ಟ್ಗೆ ದಾವ ಹಾಕ್ತೀವಿ. ಹೈಕೋರ್ಟಿಗೆ ಹೋಗಿ ದಾವ ಹಾಕಿ ನಾವು ವೇಷ ಪಾದಯಾತ್ರೆ ಮುಖಾಂತರ ಹೋಗ್ತೀವಿ. ಪಾದಯಾತ್ರೆ ಮುಖಾಂತರ ಹೋಗಿ ನಾವು ನಲವತ್ತೊಂಬತ್ತು ಸಮುದಾಯಗಳು ಏಕ ಜೋಳಿಗೆ ಹಾಕೊಂಡು ಅಲ್ಲಿ ಮನೆ ಮನೆಗಳನ್ನ ಭಿಕ್ಷೆ ಬೇಡಿಕೆ ಅಂತಾದ್ರೆ ನಾವು ಜೋಳಿಗೆ ಇದು ಮಾಡ್ಕೊಂಡು ನಾವು ಕೋರ್ಟಿಗೆ ಹೋಗೋಕ್ಕೂ ಸಿದ್ಧರಿದ್ದೀವಿ.
ಸರ್, ಇವತ್ತು ಪಾದಯಾತ್ರೆ ಕೂಡ ನಿಮ್ಮ ತರಾವರಿ ವೇತನ ಮಾಡ್ಬೇಕಂತ ಹೇಳ್ತಾರೆ ಅವರು.
ಹ್ಮ್
ಅದು ಒಂದು ನಿಟ್ಟಿಗೆ ಒಂದು ಇದು ಅದರ
ಅವ್ರಿಗೆ ಎಚ್ಚರಿಕೆ ಆಗಿದೆ, ಇವತ್ತಿನ ದಿನ ಎಚ್ಚರಿಕೆ ಆಗಿದೆ.
ಹಾ
ಯಾಕಂದ್ರೆ ಇತಿಹಾಸದಲ್ಲಿ ಐತಿಹಾಸಿಕವಾದಂತ ಇವತ್ತು ದಿನ, ಇವತ್ತು ನಾವು ಚರಿತ್ರೆಯಲ್ಲಿ ಇಡೀ ಸ್ವ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ನಾವು ಇದುವರೆಗೆ ಆದ್ರೂ ಬೀದಿಗೆ ಇಳಿದು ಆ ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿಲ್ಲ. ಹಾಗಾಗಿ ಇವತ್ತಿನ ದಿನ ಸರ್ಕಾರಕ್ಕೆ ಎಚ್ಚರಾಗಿದೆ. ಶಾಸಕರಾಗ್ಲಿ, ಎಂ ಎಲ್ ಎಗಳಾಗ್ಲಿ, ಯಾವ್ದಾಗ್ಲಿ ಎಚ್ಚರ ತಗೊಂಡು ಇನ್ಮೇಲೆ ಇದು ಮಾಡ್ಬೇಕಾಗುತ್ತೆ. ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಮುಂದಿನ ನಾವು ಟರಾವ್ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ನಮ್ಗೆ ಅನ್ಯಾಯ ಮಾಡಿದೆ. ನಾವು ವೇಷಭೂಷಣಗಳು, ಅಲೆಮಾರಿಗಳ ವೇಷಭೂಷಣಗಳು ಹಾಕೊಂಡು ಸರ್ಕಾರ ನಮ್ಮನ್ನೆಲ್ಲ ಮರಣ ಶಾಸನ ಮಾಡಿದಪ್ಪ. ಸಚಿವರ ಸಚಿವ ಕ್ಯಾಬಿನೆಟ್ ಇದರಲ್ಲಿ ನಮಗೆ ಇದನ್ನ ಈ ಸರ್ಕಾರ ಬೇಡ ಏನಂತೇಳಿ ಇಡೀ ಈ ಮೂರು ಪಕ್ಷಗಳಾಗ್ಲಿ, ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆ ಡಿ ಎಸ್ ಆಗ್ಲಿ, ಯಾವ ಪಕ್ಷಕ್ಕೂ ನಾವು ಓಟ್ ಹಾಕಲ್ಲ. ಟೋಟಲ್ ಇರ್ತಕ್ಕಂಥದ್ದು ಐದೂವರೆ ಲಕ್ಷ ಜನಸಂಖ್ಯೆ ಇದೀವಿ, ಟೋಟಲ್ ಆರು ಲಕ್ಷ ಆಗುತ್ತೆ. ಹಾಗಾಗಿ ನಲವತ್ತೊಂಬತ್ತು ಸಮುದಾಯಗಳನ್ನ ನಾವು ಇವತ್ತಿಗೂ ನಾವು ಅವರು ಜೋಪಾನ ಮಾಡಿಕೊಂಡು ಇಟ್ಕೋಬೇಕಾಗಿತ್ತು. ಯಾಕಂದ್ರೆ ತಾಯಿ ಮಾತೃ ಇರ್ತಕ್ಕಂಥ ವ್ಯಕ್ತಿ ಆತ ಆ ಸಿದ್ದರಾಮಯ್ಯನವರು. ಹಾಗಾಗಿ ಆ ಆ ಗುಣನ ಉಳಿಸ್ಕೊಳ್ಳಿಲ್ಲ. ಹಿಂದೆ ನಮಗೆ ಎರಡ್ ಸಾವಿರದ ಹದಿನೈದು ಹದಿನಾರರ ಸಾಲಿನಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳಿಗೆ ಎಪ್ಪತ್ತೆರಡು ಸಮುದಾಯಗಳು ಅಲೆಮಾರಿ ಕೋಶ ಮಾಡಿದ್ರು. ಅಲೆಮಾರಿ ಕೋಶ ಮಾಡಿ ನಮ್ಮನ್ನ ಎರಡು ಎರಡು ಎರಡ್ ಸಾವಿರ ಎರಡ್ನೂರು ಕೋಟಿ ರೂಪಾಯಿನ ಅನುದಾನ ಕೊಟ್ಟು ನಮ್ಮನ್ನ ಹಿಂದುಳಿದಂತ ಸಮುದಾಯಗಳು ಒಳ್ಳೆ ಅಭಿವೃದ್ಧಿನ ಪಡಿಸ್ಲಿಕ್ಕೆ ಅವರು ನಡೆದೇ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ನಡೆದಂತ ಆ ದಿನ ಅದಕ್ಕೆ ಮುಳ್ಳಾಕಿ ನಮಗೆ ತುಳಿಲಿಲ್ದಂಗ ಬರಲ ಬರಬಾರ್ದಂತ ಕೆಸರು ಗುಂಡಿ ಇರುತ್ತಲ್ಲ, ಆ ಗುಂಡಿ ಒಳಗೆ ಕೆಳಗಾಕಿ ನಮ್ಮನ್ನ ನಲವತ್ತೊಂಬತ್ತು ಸಮುದಾಯಗಳು ತುಳಿದಂತ ಏಕೈಕ ಮುಖ್ಯಮಂತ್ರಿಗಳು.
ಸರಿ, ವಾಲಂಟಿಯರ್ ಇದ್ದಾರಲ್ಲ, ಅವ್ರದ್ದು ಒಂದು ಪರ್ಸೆಂಟ್ ಕೊಟ್ಟರೆ ನಿಮ್ಗೆ ಸಮಾಧಾನ ಇದೆ
ನಮಗೆ ಏನಂದ್ರೆ ನಮ್ಮ ಪಾಲನ್ನು ನಾಗಮೋಹನ್ ದಾಸ್ ಏನು ಹೇಳಿದ್ದಾರೆ, ಎ ವರ್ಗದಲ್ಲಿ ಹಿಂದುಳಿದಂತ ಸಮುದಾಯಗಳು ಆರ್ಥಿಕವಾಗಿ, ಶಿಕ್ಷಣದಿಂದ ಮತ್ತೆ ಉದ್ಯೋಗದಿಂದ ವಂಚಿತರಾಗಿದ್ದಾರೆ.
ಚಿತ್ರ.
ಅಂತರಿಗೆ ಪ್ರದ ಸರತಿ ಸಾಲಿನಲ್ಲಿ ಕೊಡ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ವಯಗಳು ಆಗಿದ್ರಿಂದ ನಾಗಮೋಹನ್ ದಾಸ್ ಸರ್ ಅದು ವೈಜ್ಞಾನಿಕವಾಗಿ ಹೇಳಿದ್ದಾರೆ. ಆ ವೈಜ್ಞಾನಿಕವಾದಂತದ್ದು ತಿಳ್ಕೊಂಡು ಆದ್ರೂ ಅವರು ಅದನ್ನ ಪಾಲನೆ ಮಾಡ್ಬೇಕಾಗಿತ್ತು.
ಓಕೆ
ನಮ್ಮನ್ನ ಜನಸಂಖ್ಯೆ ಆಧಾರ ಮೇಲೆ ನಮ್ಮನ್ನ ಮೀಸಲಾತಿ ಕೊಡಬೇಡ ಅಂತೇಳಿ ನಾವು ಹಿಂದಿನಿಂದಲೂ ಹೋರಾಟ ಮಾಡ್ಕೊಂತ ಬಂದಿವಿ.
ನೋಡಿ.
ದಲಿತ ಪರ ಸಂಘಟನೆಗಳು ನಮ್ಮನ್ನ ಆರ್ಥಿಕವಾಗಿ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮ್ಮನ್ನ ಪರಿಗಣಿಸ್ಬೇಡ್ರಿ, ಹಿಂದುಳಿದಂತ ಸಮುದಾಯಗಳು ಅಂತೇಳಿ ನೀವು ಪರಿಗಣಿಸ್ಬೇಕು. ಹಿಂದುಳಿದಂತ ಸಮುದಾಯಗಳು ಅಂತ ಪರಿಗಣಿಸಿ ನಮಗೆ ಮೂರ್ ಪರ್ಸೆಂಟ್ ಮೀಸಲಾತಿ ಅಂತ ಬೇಡಿಕೆ ಇತ್ತು. ಆದ್ರೆ ನಮಗೆ ಒಂದ್ ಪರ್ಸೆಂಟ್ ಸ್ವಾಗತ, ಯಾಕಂದ್ರೆ ನಮಗೆ ಸಿಕ್ಕಿಲ್ಲ, ನಮಗೆ ಈಗಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಕೊಟ್ಟಂಗೆ ನೀವು ಒಂದ್ ಪರ್ಸೆಂಟ್ ಮೀಸಲಾತಿ ಕೊಟ್ರೆ. ಹಾಗಾಗಿ ನಾವು ಮುಂದಿನ ದಿನಮಾನದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕ್ಲಿಕ್ಕೆ ನಾವು ವೇಷಭೂಷಣಗಳನ್ನ ಇಪ್ ಈ ದಿನ ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿವಿ, ಒಂದು ಲಕ್ಷ ಜನ ಸೇರಿ ಆ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತ ಕರೆ ಕೊಡ್ತಾ ಇದೀವಿ.